ಯಾದಗಿರಿಯಲ್ಲಿಂದು ಸರಕು ಮತ್ತು ಸೇವಾ ತೆರಿಗೆ ಜಿಎಸ್ಟಿ ಕ್ಷಮಾದಾನ ಯೋಜನೆ ಕುರಿತು ಜಾಗೃತಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಲಬುರಗಿ ವಿಭಾಗದ ವಾಣಿಜ್ಯ ತೆರಿಗೆ ಇಲಾಖೆ ಜಂಟಿ ಆಯುಕ್ತ ಟಿ ಬಾಲಸ್ವಾಮಿ, ಜಂಟಿ ಆಯುಕ್ತೆ ಯಾಸ್ಮಿನ್ ಬೇಗಂ ವಾಲಿಕರ್, ಉಪ ಆಯುಕ್ತ ಶೈಲೇಶ್ ಪಾಟೀಲ್, ಲೆಕ್ಕ ಪರಿಶೋಧಕ ಶಶಿಧರ್ ಪಾಟೀಲ್, ಯಾದಗಿರಿಯ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆ ಜಿಲ್ಲಾಧ್ಯಕ್ಷ ದಿನೇಶ್ ಜೈನ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಟಿ ಬಾಲಸ್ವಾಮಿ ಬಾಕಿ ಇರುವ ಜಿಎಸ್ಟಿ ಹಣ ಕಟ್ಟುವವರಿಗೆ ನೆರವಾಗಲಿ ಎಂಬ ಉದ್ದೇಶದಿಂದ ಜಿಎಸ್ಟಿ ಕ್ಷಮಾದಾನ ಯೋಜನೆ ಜಾರಿಗೊಳಿಸಲಾಗಿದ್ದು, ಉದ್ಯಮಿಗಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ತಿಳಿಸಿದರು.
ಏನು ತುಂಬಾ ಹೆವಿ ಆಗ್ತಾ ಇತ್ತು ಅಂತ ಕೇಸುಗಳಿಂದನೂ ಅಪೀಲ್ಗೆ ಹೋಗಿದ್ದೀರಿ. ಸೊ ಆ ಕೇಸುಗಳನ್ನ ಈಗ ನಿಮ್ಗೆ ಇಶ್ಯೂಸ್ ಕ್ಲಿಯರ್ ಇದೆ. ಸೊ ಇಂಟ್ರೆಸ್ಟ್ ಪೆನಾಲ್ಟಿ ಮತ್ತೆ ಸೇವ್ ಆಗ್ತದೆ ಅಂತಂದ್ರೆ ಅಪೀಲ್ನ ವಿಡ್ರಾ ಮಾಡಿ ನೀವು ಅಮ್ನೆಸ್ಟಿ ಸ್ಕೀಮ್ನ ನೀವು ಅದ್ರದ್ದು ಬೆನಿಫಿಟ್ ಪಡಿಬೋದು.
ಯಾಸ್ಮಿನ್ ಬೇಗಂ ವಾಲಿಕರ್ ತೆರಿಗೆದಾರರ ಸಮಸ್ಯೆ ಬಗೆಹರಿಸಲು ವಾಣಿಜ್ಯ ಇಲಾಖೆ ಸದಾ ಸಿದ್ಧವಾಗಿದೆ ಎಂದರು.
ಪ್ರಾಬ್ಲಮ್ ಬಂದಾಗ ಅದು ನಮಗೆ ಡಿಪಾರ್ಟ್ಮೆಂಟ್ ಯಾವಾಗಲೂ ನಿಮಗೆ ನಿಮ್ಮ ಒಂದು ಸಮಸ್ಯೆಗಳನ್ನು ಬಗೆಹರಿಸಲು ಯಾವಾಗಲೂ ನಾವು ಸಿದ್ಧರಿದ್ದೀವಿ.
ಶಶಿಧರ್ ಪಾಟೀಲ್ ಜನವರಿಯಲ್ಲಿ ಆರಂಭವಾಗಿರುವ ಜಿಎಸ್ಟಿ ಕ್ಷಮಾದಾನ ಯೋಜನೆ ಮಾರ್ಚ್ವರೆಗೆ ಜಾರಿಯಲ್ಲಿರಲಿದ್ದು, ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ಎಲ್ಲಿಂದ ಕಟ್ಟಬೇಕಂತ ಅವ್ರು ಪ್ರಶ್ನೆ ಕೇಳ್ತಾ ಇದ್ದಾರೆ. ಇಂಥದಕ್ಕೊಂದು ಏನಾದರೂ ಒಂದು ಕಾನೂನುಬದ್ಧ ಒಂದು ಅವರಿಗೆ ಸಪೋರ್ಟ್ ಸಿಗಬೇಕಂತ ಹೇಳ್ಬಿಟ್ಟು ವ್ಯಾಪಾರಸ್ಥರ ಪರವಾಗಿ, ಕಾಂಟ್ರಾಕ್ಟರ್ ಪರವಾಗಿ ನಾನು ಸರ್ಕಾರಕ್ಕೆ ಕೇಳ್ಕೊಳ್ತೀನಿ.
ಪ್ರಾಕ್ಟಿಷನರ್ ಮತ್ತು
ದಿನೇಶ್ ಜೈನ್ ವಾಣಿಜ್ಯ ತೆರಿಗೆ ಇಲಾಖೆಯಿಂದ ಪ್ರತಿ 6 ತಿಂಗಳಿಗೊಮ್ಮೆ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜಿಸಿದರೆ ವರ್ತಕರಿಗೆ ಅನುಕೂಲವಾಗುತ್ತದೆ ಎಂದರು.
ಡಿಪಾರ್ಟ್ಮೆಂಟ್ದವ್ರು ನೋಟಿಸ್ ಕಳಿಸಿದ್ರೆ ವ್ಯಾಪಾರಸ್ಥರು ಅರ್ಧ ಹಂಚ್ಬಿಡ್ತಾರೆ. ಅದ್ರಾಗ ಇದೇನು ಬಂತಪ್ಪ ಅಂದರೆ ಅದ್ರಾಗ ಅದ್ರ ಮೇನು ವರ್ಕ್ ಅಂದರೆ ಇವ್ರದ್ದೇ, ನಮ್ಮ ಟ್ಯಾಕ್ಸ್ ಪ್ರಾಕ್ಟಿಷನರ್ ಮತ್ತು CSR ಅವ್ರಿಗೆ. ಅದಕ್ಕೆ ಮತ್ತು ಇದು ಪ್ರೋಗ್ರಾಮ್ ಒಳ್ಳೇದಿದೆ.